ತುಮಕೂರು ಜಿಲ್ಲೆಯ ಗಡಿನಾಡು ಪಾವಗಡ ತಾಲೂಕು ಐತಿಹಾಸಿಕ ಹಿನ್ನೆಲೆಯನ್ನು ಹೊಂದಿದೆ. ಇಲ್ಲಿನ ಕೋಟೆಯು ಹಲವಾರು ಶತಮಾನಗಳ ಇತಿಹಾಸವನ್ನು ತನ್ನೊಳಗೆ ಹುದುಗಿಸಿಕೊಂಡಿದೆ. ಪಾವಗಡ ಕೋಟೆಯ ಇತಿಹಾಸ. ಆರಂಭಿಕ ನಿರ್ಮಾಣ. ಪಾವಗಡ ಕೋಟೆಗೆ ತಳಪಾಯ ಹಾಕಿದ ಕೀರ್ತಿ ವಿಜಯನಗರದ ಒಂದನೇ ದೇವರಾಯನ ಸಾಮಂತನಾದ ಗೋಪರಾಜನಿಗೆ ಸಲ್ಲುತ್ತದೆ. ಈತ 1405ರಲ್ಲಿ ಕೋಟೆಯನ್ನು ಕಟ್ಟಲು ಪ್ರಾರಂಭಿಸಿದನು. ಆದರೆ ಅಂದಿನ ಪ್ರೌಢದೇವರಾಯನ ಆಜ್ಞೆಯಂತೆ ಈ ನಿರ್ಮಾಣವನ್ನು ಅರ್ಧಕ್ಕೆ ನಿಲ್ಲಿಸಬೇಕಾಯಿತು. ಪುನರಾರಂಭ ಮತ್ತು ಪೂರ್ಣಗೊಳಿಸುವಿಕೆ. ನಂತರದ ದಿನಗಳಲ್ಲಿ ಪೆನುಗೊಂಡೆಯ ವೆಂಕಟಪತಿ ಮಹಾರಾಜರು ಬಾಲಪ್ಪನಾಯಕ ಎಂಬುವವನಿಗೆ ಕೋಟೆಯನ್ನು ಪೂರ್ಣಗೊಳಿಸುವಂತೆ ಆದೇಶಿಸಿದರು. ಅದರಂತೆ 1585ರಲ್ಲಿ ಕೋಟೆಯ ನಿರ್ಮಾಣ ಮುಂದುವರೆಯಿತು ಮತ್ತು 1591ರಿಂದ 1600ರ ಅವಧಿಯಲ್ಲಿ ಕೋಟೆಯನ್ನು ಪೂರ್ಣಗೊಳಿಸಲಾಯಿತು. ವಿಜಯನಗರದ ನಂತರದ ಆಳ್ವಿಕೆ. ವಿಜಯನಗರ ಸಾಮ್ರಾಜ್ಯದ ಪತನದ ನಂತರ 1565ರಲ್ಲಿ ಬಾಲಪ್ಪನಾಯಕ ಪಾವಗಡದ ಮೊದಲ ಪಾಳೆಯಗಾರನಾದನು. ಅರವೀಡು ರಾಜರಾದ ವೆಂಕಟಪತಿ ರಾಯರ ಆಳ್ವಿಕೆಯಲ್ಲಿ ಪೆನುಗೊಂಡೆ ರಾಜಧಾನಿಯಾದ ನಂತರ 1586ರಲ್ಲಿ ಪಾವಗಡವು ಅಸ್ತಿತ್ವಕ್ಕೆ ಬಂದಿತು. 1614ರ ನಂತರ ಪಾವಗಡದ ಪಾಳೆಯಗಾರರು ಸ್ವತಂತ್ರರಾಗಿ 1799ರವರೆಗೂ ಆಳ್ವಿಕೆ ನಡೆಸಿದರು. ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನ್. ಹೈದರಾಲಿ ಈ ಕೋಟೆಯನ್ನು ವಶಪಡಿಸಿಕೊಂಡು ಅವನ ಕಾಲದಲ್ಲಿ ಕೋಟೆಗೆ ಮರುಜೀವ ಬಂದಿತು ಮತ್ತು ಅದನ್ನು ನವೀಕರಣಗೊಳಿಸಲಾಯಿತು. ಟಿಪ್ಪು ಸುಲ್ತಾನ್ ಕಾಲದಲ್ಲಿಯೂ ಕೋಟೆಗೆ ಫತೇಹಾಬಾದ್ ಎಂದು ಮರುನಾಮಕರಣ ಮಾಡಲಾಯಿತು. ಬ್ರಿಟಿಷರ ಕಾಲದಲ್ಲಿ ಇದನ್ನು ಪೌಘರ್ ಎಂದು ಕರೆಯಲಾಗುತ್ತಿತ್ತು. ಬ್ರಿಟಿಷರ ಆಳ್ವಿಕೆ. ಟಿಪ್ಪು ಸುಲ್ತಾನ್ ಪತನದ ನಂತರ ಪಾವಗಡ ಪ್ರದೇಶವು ಮೈಸೂರು ಸಾಮ್ರಾಜ್ಯಕ್ಕೆ ಸೇರಿತು ಮತ್ತು ಪಾಳೆಯಗಾರರ ಆಳ್ವಿಕೆ ಕೊನೆಗೊಂಡಿತು. ಕೋಟೆಯ ವಾಸ್ತುಶಿಲ್ಪದ ವೈಶಿಷ್ಟ್ಯಗಳು. ಪಾವಗಡ ಕೋಟೆಯು ಏಳು ಹಂತದ ಕೋಟೆ ನಿರ್ಮಾಣವನ್ನು ಹೊಂದಿದೆ. ಶತ್ರುಗಳನ್ನು ಬಗ್ಗುಬಡಿಯಲು ಉಪಯೋಗಿಸುತ್ತಿದ್ದ ತಂತ್ರಗಾರಿಕೆ, ಸೈನಿಕರು ಓಡಾಡುವ ತಾಣ, ಕಾವಲುಗಾರರ ಗೃಹ, ಶತ್ರುಗಳ ಸುಳಿವು ಅರಿಯಲು ಕೊರೆದಿರುವ ರಂಧ್ರಗಳು ಇವು ಕೋಟೆಯ ವಿಶೇಷತೆಗಳು. ಬೆಟ್ಟದ ತಪ್ಪಲಿನಲ್ಲಿ ಕಮ್ಮೋರ ಮಂಟಪವೆಂಬ ಕಟ್ಟಡವಿದೆ. ಅದರ ಬಾಗಿಲುಗಳ ಮೇಲೆ ಗಾರೆಗಳಿಂದ ಕೆತ್ತಿರುವ ಸುಂದರ ಚಿತ್ರಗಳಿವೆ. ಕೋಟೆಯ ಗೋಡೆಯ ಮೇಲ್ಭಾಗದಲ್ಲಿ ಸೈನಿಕರು ಓಡಾಡಲು ಮತ್ತು ಕಾವಲುಗಾರರು ಇರಲು ಅನುಕೂಲವಾಗುವಂತೆ ನಿರ್ಮಿಸಲಾದ ತಾಣಗಳಿವೆ. ಬತೇರಿಗಳಲ್ಲಿ ಫಿರಂಗಿಯನ್ನಿಟ್ಟು ಶತ್ರುಗಳನ್ನು ನಿರ್ನಾಮ ಮಾಡಲು ಅನುಕೂಲವಾಗುವಂತೆ ರಂಧ್ರಗಳನ್ನು ಕೊರೆಯಲಾಗಿದೆ. ಪಾಳೆಯಗಾರರಿಗೆ ಸಂಬಂಧಿಸಿದ ನೆಲಮಾಳಿಗೆ, ಧಾನ್ಯಗಳ ಕಣಜ, ನಾಶವಾಗಿರುವ ದೇವಾಲಯ, ಶಿಥಿಲವಾಗದೆ ಉಳಿದಿರುವ ಮಸೀದಿ, ಕಾವಲುಗಾರರ ಗೃಹಗಳು, ಕಳ್ಳರನ್ನು ಬೀಳಿಸುವ ಜಾಗ, ಕಳ್ಳರ ಜರುಗುವಿಕೆ ಮುಂತಾದವುಗಳನ್ನು ಕೋಟೆಯಲ್ಲಿ ಕಾಣಬಹುದು. ಬೆಟ್ಟದ ತುದಿಯಲ್ಲಿ ವಿಶಾಲವಾದ ಪ್ರದೇಶವಿದ್ದು ಬೃಹತ್ ಆಕಾರದ ಮೆಟ್ಟಿಲುಳ್ಳ ಭೀಮದೊಣೆ ಎಂಬ ದೊಣೆ ಇದೆ. ಇದರಲ್ಲಿ ನೀರು ರುಚಿಯಾಗಿಯೂ ತಿಳಿಯಾಗಿಯೂ ಇದೆ. ಗ್ರಾಮದಲ್ಲಿರುವ ಕೋಟೆಗೆ ಮೂರು ಸುಂದರವಾದ ಊರು ಬಾಗಿಲುಗಳಿವೆ. ಪೆನುಗೊಂಡೆ ಬಾಗಿಲು, ಮಧುಗಿರಿ ಬಾಗಿಲು, ನಿಡುಗಲ್ಲು ಬಾಗಿಲು. ಪಾವಗಡದಲ್ಲಿ ಆಳ್ವಿಕೆ ಮಾಡಿದ ರಾಜರು, ಪ್ರಮುಖ ವ್ಯಕ್ತಿಗಳು. ಪಾವಗಡ ಕೋಟೆಯ ಇತಿಹಾಸದಲ್ಲಿ ಪ್ರಮುಖವಾಗಿ ಉಲ್ಲೇಖಿಸಬಹುದಾದ ರಾಜರು ಮತ್ತು ಆಡಳಿತಗಾರರು. ಗೋಪರಾಜ, ವಿಜಯನಗರ ಸಾಮಂತ. ವಿಜಯನಗರದ ಒಂದನೇ ದೇವರಾಯನ ಸಾಮಂತನಾಗಿದ್ದ ಈತನು 1405 ರಲ್ಲಿ ಕೋಟೆ ನಿರ್ಮಾಣವನ್ನು ಪ್ರಾರಂಭಿಸಿದನು. ಬಾಲಪ್ಪ ನಾಯಕ ಪಾಳೆಯಗಾರ ಪೆನುಗೊಂಡೆಯ ವೆಂಕಟಪತಿ ಮಹಾರಾಜರ ಆಜ್ಞೆಯಂತೆ 1585 ರಲ್ಲಿ ಕೋಟೆಯ ನಿರ್ಮಾಣವನ್ನು ಮುಂದುವರಿಸಿದನು. ವಿಜಯನಗರ ಸಾಮ್ರಾಜ್ಯದ ಪತನದ ನಂತರ ಪಾವಗಡದ ಮೊದಲ ಪಾಳೆಯಗಾರನಾದನು. 1586ರಿಂದ 1799ರವರೆಗೆ ಪಾವಗಡವನ್ನು ಆಳಿದ ಎಂಟು ಆಡಳಿತಗಾರರ ಮೊದಲನೆಯವನು. ಹೈದರಾಲಿ ಕೋಟೆಯನ್ನು ವಶಪಡಿಸಿಕೊಂಡು ನವೀಕರಣಗೊಳಿಸಿದನು. ಟಿಪ್ಪು ಸುಲ್ತಾನ್ ಹೈದರಾಲಿ ನಂತರ ಕೋಟೆಯನ್ನು ಆಳಿದನು ಮತ್ತು ಅದಕ್ಕೆ ಫತೇಹಾಬಾದ್ ಎಂದು ಮರುನಾಮಕರಣ ಮಾಡಿದನು. ನಿಡುಗಲ್ಲು ಪಾಳೆಯಗಾರರು. ಬಾಲಪ್ಪ ನಾಯಕನ ಆಕ್ರಮಣಕ್ಕೆ ಮೊದಲು ಪಾವಗಡವು ನಿಡುಗಲ್ಲು ಪಾಳೆಯಗಾರರ ಆಳ್ವಿಕೆಯಲ್ಲಿತ್ತು. ನಿಡುಗಲ್ಲು ಪಾಳೆಯಗಾರರು ಹರತಿ ತಿಪ್ಪ ನಾಯಕನ ವಂಶಸ್ಥರಾಗಿದ್ದು, ಅವರ ಸ್ವಾಧೀನಗಳು ಚಿತ್ರದುರ್ಗ ಜಿಲ್ಲೆಯ ವಾಯುವ್ಯ ಭಾಗದಲ್ಲಿದ್ದವು. ನಿಡುಗಲ್ಲು ಕೋಟೆಯಿಂದ ಅವರು ಆಳ್ವಿಕೆ ನಡೆಸುತ್ತಿದ್ದರು. ಇವರಲ್ಲದೆ ಕಲ್ಯಾಣದ ಚಾಲುಕ್ಯರು, ಚೋಳರು, ಹೊಯ್ಸಳರು ಮತ್ತು ವಿಜಯನಗರ ಸಾಮ್ರಾಜ್ಯದ ಆಳ್ವಿಕೆಯಲ್ಲೂ ಪಾವಗಡವು ಒಂದು ಪ್ರಮುಖ ಸ್ಥಾನವಾಗಿತ್ತು. ನೊಲಂಬರು ಸಹ ಇಲ್ಲಿನ ಪ್ರಮುಖ ಸ್ಥಳೀಯ ಆಡಳಿತಗಾರರಾಗಿದ್ದರು. ಪ್ರಸ್ತುತ ಈ ಕೋಟೆಯು ನಿರ್ಲಕ್ಷ್ಯಕ್ಕೆ ಒಳಗಾಗಿದ್ದು, ಹೆಚ್ಚಿನ ಸಂರಕ್ಷಣೆ ಮತ್ತು ನಿರ್ವಹಣೆಯ ಅಗತ್ಯವಿದೆ.